ಓಂ ಶಾಂತಿ. ಮುರುಳಿಯ ದಿನಾಂಕ 6/3/2024. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನಿಮ್ಮದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಏಕೆಂದರೆ ನೀವು ವಾಣಿಯಿಂದ ದೂರ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ನೆನಪಿನಲ್ಲಿದ್ದು ಪಾವನರಾಗಿ. ಪ್ರಶ್ನೆ: ಶ್ರೇಷ್ಠ ಗುರಿಯನ್ನು ತಲುಪಲು ಅವಶ್ಯವಾಗಿ ಯಾವ ಮಾತಿನ ಸಂಭಾಲನೆ ಮಾಡಬೇಕಾಗಿದೆ? ಉತ್ತರ: ಕಣ್ಣುಗಳ ಸಂಭಾಲನೆ ಮಾಡಿ. ಇವೇ ಬಹಳ ಮೋಸಗೊಳಿಸುವಂತಹದ್ದಾಗಿದೆ. ಕೆಟ್ಟ ದೃಷ್ಟಿಯು ಬಹಳ ನಷ್ಟ ಮಾಡುತ್ತದೆ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿ. ಸಹೋದರ ಸಹೋದರ ದೃಷ್ಟಿಯ ಅಭ್ಯಾಸ ಮಾಡಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಏಕಾಂತದಲ್ಲಿ ಕುಳಿತು ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ. ಭಗವಂತನ ಆಜ್ಞೆಯಾಗಿದೆ, ಮಧುರ ಮಕ್ಕಳೇ, ಕಾಮಮಹಾಶತ್ರುವಿನಿಂದ ಎಚ್ಚರದಿಂದಿರಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಿ. ಏಕೆಂದರೆ ತಿಳಿದುಕೊಳ್ಳುವವರೇ ಇಲ್ಲಿಗೆ ಬರಲು ಸಾಧ್ಯ. ಇಲ್ಲಿ ಯಾವುದೇ ಮನುಷ್ಯರು ಓದಿಸುವುದಿಲ್ಲ, ಭಗವಂತ ಓದಿಸುತ್ತಾರೆ. ಅಂದಾಗ ಭಗವಂತನ ಪರಿಚಯವೂ ಬೇಕು. ಭಗವಂತನೆಂಬ ಹೆಸರು ಎಷ್ಟು ದೊಡ್ಡದಾಗಿದೆ, ಆದರೆ ಅವರು ನಾಮ ರೂಪದಿಂದ ಭಿನ್ನ ಎಂದು ಹೇಳಿಬಿಡುತ್ತಾರೆ. ಅವರು ಅತಿ ಭಿನ್ನವಾಗಿದ್ದಾರೆ, ಇಷ್ಟು ಚಿಕ್ಕ ಬಿಂದುವಾಗಿದ್ದಾರೆ. ಆದ್ದರಿಂದಲೇ ಆತ್ಮವು ನಕ್ಷತ್ರ ಸಮಾನವಿದೆ ಎಂದು ಹೇಳುತ್ತಾರೆ. ಹೇಗೆ ಆ ನಕ್ಷತ್ರಗಳು ಚಿಕ್ಕ ಗಾತ್ರದಲ್ಲೇನೂ ಇರುವುದಿಲ್ಲ, ಆದರೆ ಈ ಆತ್ಮ ನಕ್ಷತ್ರವು ಅತಿ ಸೂಕ್ಷ್ಮವಾಗಿದೆ. ತಂದೆಯೂ ಬಿಂದುವಾಗಿದ್ದಾರೆ. ಅವರು ಸದಾ ಪವಿತ್ರರಾಗಿರುವವರಾಗಿದ್ದಾರೆ. ಅವರ ಮಹಿಮೆಯೂ ಇದೆ. ಜ್ಞಾನಸಾಗರ, ಶಾಂತಿಯ ಸಾಗರ. ಇದರಲ್ಲಿ ಯಾವುದೇ ತಬ್ಬಿಬ್ಬಾಗುವ ಮಾತಿಲ್ಲ. ಮುಖ್ಯ ಮಾತು ಪಾವನರಾಗುವುದಾಗಿದೆ. ವಿಕಾರದ ಮೇಲೂ ಜಯಗಳಿಸುವಂತಹದ್ದಾಗಿದೆ. ಪಾವನರಾಗುವುದಕ್ಕಾಗಿ ಪತಿತ ಪಾವನನನ್ನ ಕರೆಯುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಪಾವನರಾಗಬೇಕಾಗಿದೆ ಅಲ್ಲವೇ? ಆದರೆ ಇದರಲ್ಲಿ ತಬ್ಬಿಬ್ಬಾಗಬಾರದು. ಏನೆಲ್ಲ ಕಳೆದು ಹೋಯಿತು, ವಿಘ್ನ ಮೊದಲಾದವುಗಳು ಬಂದವೋ, ಇವು ಹೊಸ ಮಾತೇನಲ್ಲ. ಅಬಲೆಯರ ಮೇಲೆ ಅತ್ಯಾಚಾರವಾಗುತ್ತದೆ. ಅನ್ಯ ಸತ್ಸಂಗಗಳಲ್ಲಿ ಈ ಮಾತುಗಳಂತೂ ಇರುವುದಿಲ್ಲ. ಅಲ್ಲಿ ಜಗಳವೂ ಆಗುವುದಿಲ್ಲ. ಇಲ್ಲಿ ಈ ಮಾತಿನ ಮೇಲೆಯೇ ಜಗಳವಾಗುತ್ತದೆ. ತಂದೆಯು ಪಾವನರನ್ನಾಗಿ ಮಾಡಲು ಬರುತ್ತಾರೆ. ಆದ್ದರಿಂದ ಎಷ್ಟೊಂದು ಜಗಳವಾಗುತ್ತದೆ. ತಂದೆಯೇ ಕುಳಿತು ಓದಿಸುತ್ತಾರೆ, ತಿಳಿಸುತ್ತಾರೆ, ನಾನು ವಾನಪ್ರಸ್ಥ ಸ್ಥಿತಿಯಲ್ಲಿ ಬರುತ್ತೇನೆ. ವಾನಪ್ರಸ್ಥ ಸ್ಥಿತಿಯ ಕಾಯಿದೆಯೂ ಸಹ ಇಲ್ಲಿಂದಲೇ ಆರಂಭವಾಗುತ್ತದೆ. ಅಂದಾಗ ವಾನಪ್ರಸ್ಥ ಸ್ಥಿತಿಯಲ್ಲಿ ಇರುವವರು ಅವಶ್ಯವಾಗಿ ವಾನಪ್ರಸ್ಥದಲ್ಲಿಯೇ ಇರುತ್ತಾರೆ. ವಾಣಿಯಿಂದ ದೂರ ಹೋಗಲು ತಂದೆಯನ್ನ ಪೂರ್ಣ ನೆನಪು ಮಾಡಿ ಪವಿತ್ರರಾಗಬೇಕಾಗಿದೆ.
ಪವಿತ್ರರಾಗುವ ವಿಧಿಯಂತೂ ಒಂದೇ ಆಗಿದೆ. ಹಿಂತಿರುಗಿ ಹೋಗಬೇಕೆಂದರೆ ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ. ಹೋಗುವುದಂತೂ ಎಲ್ಲರೂ ಹೋಗಬೇಕಾಗುತ್ತದೆ. ಇಬ್ಬರು ಮೂವರು ಜನರಂತೂ ಹೋಗುವಂತಿಲ್ಲ. ಇಡೀ ಪತಿತ ಪ್ರಪಂಚವೇ ಪರಿವರ್ತನೆಯಾಗಬೇಕಾಗಿದೆ. ಈ ನಾಟಕದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಸತ್ಯಯುಗದಿಂದ ಕಲಿಯುಗದವರೆಗೆ ಇದು ನಾಟಕದ ಚಕ್ರವಾಗಿದೆ. ಆದ್ದರಿಂದ ತಂದೆಯೇ ತಿಳಿಸುತ್ತಾರೆ, ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಬೇಕು. ಅವಶ್ಯವಾಗಿ ಪಾವನರೂ ಆಗಬೇಕು. ಆಗಲೇ ನೀವು ಶಾಂತಿಧಾಮ ಹಾಗೂ ಸುಖಧಾಮದಲ್ಲಿ ಹೋಗಲು ಸಾಧ್ಯ. ಗತಿ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆಂದು ಗಾಯನವೂ ಇದೆ. ಸತ್ಯಯುಗದಲ್ಲಿ ಕೆಲವರೇ ಇರುತ್ತಾರೆ ಮತ್ತು ಪವಿತ್ರರಾಗಿರುತ್ತಾರೆ. ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ ಮತ್ತು ಅಪವಿತ್ರರಾಗಿ ಬಿಡುತ್ತಾರೆ. ಇದಂತೂ ಸಹಜ ಮಾತಾಗಿದೆ ಮತ್ತು ತಂದೆಯು ಮೊದಲೇ ತಿಳಿಸಿರುತ್ತಾರೆ. ತಂದೆಗಂತೂ ಗೊತ್ತಿದೆ, ಅವಶ್ಯವಾಗಿ ಅನುಮತಿ ಪತ್ರವನ್ನು ತೆಗೆದುಕೊಂಡು ಬನ್ನಿ ಎಂದು ಯುಕ್ತಿಗಳನ್ನು ಏಕೆ ರಚಿಸಿದರು? ಈ ಜಗಳವಾಗುವುದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ಎಂದು ತಂದೆಗೆ ಗೊತ್ತಿದೆ. ಆಶ್ಚರ್ಯವಾಗಿ ಬಹಳ ಚೆನ್ನಾಗಿ ತಿಳಿದುಕೊಂಡು ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಅನ್ಯರಿಗೂ ಕೊಡುತ್ತಾರೆ. ತದನಂತರವೂ ಸಹ ಅಹೋ ಮಾಯೆ, ಅಂತಹವರನ್ನು ನಿನ್ನ ಕಡೆಗೆ ಸೆಳೆದುಕೊಳ್ಳುತ್ತೀಯ. ಇದೆಲ್ಲವೂ ನಾಟಕದಲ್ಲಿ ನಿಗದಿಯಾಗಿದೆ. ಈ ಪೂರ್ವ ನಿಶ್ಚಿತವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಮನುಷ್ಯರು ಕೇವಲ ಹೇಳುತ್ತಾರಷ್ಟೇ, ಅರ್ಥವನ್ನಂತೂ ತಿಳಿದುಕೊಂಡಿಲ್ಲ. ಮಕ್ಕಳೇ, ಇದು ಬಹಳ ಉನ್ನತವಾದ ವಿದ್ಯೆಯಾಗಿದೆ. ಕಣ್ಣುಗಳು ಇಷ್ಟು ಮೋಸಗಾರನಾಗಿದೆ ಎಂದರೆ ಕೇಳಲೇಬೇಡಿ. ತಮೋಪ್ರಧಾನ ಪ್ರಪಂಚವಾಗಿದೆ. ಕಾಲೇಜುಗಳಲ್ಲಿಯೂ ಬಹಳ ಹಾಳಾಗಿ ಬಿಡುತ್ತಾರೆ. ವಿದೇಶದಲ್ಲಂತೂ ಕೇಳಲೇಬೇಡಿ. ಸತ್ಯಯುಗದಲ್ಲಂತೂ ಇಂತಹ ಮಾತುಗಳೇ ಇರುವುದಿಲ್ಲ. ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳಾಯಿತೆಂದು ಮನುಷ್ಯರು ಹೇಳುತ್ತಾರೆ. ಆದರೆ ತಂದೆಯು ತಿಳಿಸುತ್ತಾರೆ, ನಾನು ನಿಮಗೆ ನಿನ್ನೆ ತಾನೇ ರಾಜ್ಯಭಾಗ್ಯವನ್ನು ಕೊಟ್ಟು ಹೋಗಿದ್ದೆನು, ಎಲ್ಲವನ್ನ ಕಳೆದುಕೊಂಡಿದ್ದೀರಿ. ಲೌಕಿಕದಲ್ಲಿಯೂ ಸಹ ತಂದೆಯು ಹೇಳುತ್ತಾರೆ, ನಿಮಗೆ ಇಷ್ಟೊಂದು ಸಂಪತ್ತನ್ನು ಕೊಟ್ಟಿದ್ದೆನು, ಎಲ್ಲವನ್ನ ಕಳೆದುಕೊಂಡಿದ್ದೀರಿ. ಇತ್ತೀಚೆಗಂತೂ ಅಂತಹ ಮಕ್ಕಳು ಸಹ ಇರುತ್ತಾರೆ. ಒಂದೇ ಏಟಿಗೆ ಸಂಪತ್ತೆಲ್ಲವನ್ನ ಹಾರಿಸಿ ಬಿಡುತ್ತಾರೆ. ಇಲ್ಲಿ ಬೇಹದಿನ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಾನು ನಿಮಗೆ ಎಷ್ಟೊಂದು ಧನವನ್ನು ಕೊಟ್ಟಿದ್ದೆನು, ನಿಮ್ಮನ್ನು ಎಷ್ಟೊಂದು ಯೋಗ್ಯರನ್ನಾಗಿ ಮಾಡಿದ್ದೆನು. ಆದರೆ ಈಗ ನಾಟಕದ ಅನುಸಾರ ನಿಮ್ಮ ಸ್ಥಿತಿಯು ಏನಾಗಿ ಬಿಟ್ಟಿದೆ? ನೀವು ಅದೇ ನನ್ನ ಮಕ್ಕಳಾಗಿದ್ದೀರಾ ಅಲ್ಲವೇ? ನೀವು ಎಷ್ಟು ಧನವಂತರಾಗಿದ್ದೀರಿ. ಇದು ಬೇಹದಿನ ಮಾತಾಗಿದೆ. ಇದನ್ನ ನೀವು ತಿಳಿಯುತ್ತೀರಿ, ಇದನ್ನ ನೀವು ತಿಳಿಸುತ್ತೀರಿ. ಒಂದು ಕಥೆಯೂ ಇದೆ. ಹುಲಿ ಬಂದಿತ್ತು, ಹುಲಿ ಬಂದಿತ್ತು ಎಂದು ಪ್ರತಿನಿತ್ಯವೂ ಹೇಳಲಾಗುತ್ತಿತ್ತು.
ಹುಲಿಯು ಬರಲೇ ಇಲ್ಲ. ಒಂದು ದಿನ ಹುಲಿಯು ಬಂದೇ ಬಿಟ್ಟಿತು. ಹಾಗೆಯೇ ಮೃತ್ಯು ಸಹ ಬರುತ್ತದೆ ಬರುತ್ತದೆ ಎಂದು ನೀವು ಹೇಳುತ್ತೀರಿ. ಅದಕ್ಕೆ ಮನುಷ್ಯರು ಇವರು ಪ್ರತಿನಿತ್ಯ ವಿನಾಶವಾಗುತ್ತದೆ ಎಂದು ಹೇಳುತ್ತಾರೆ, ಆದರೆ ಆಗುವುದೇ ಇಲ್ಲ ಎನ್ನುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಒಂದು ದಿನ ವಿನಾಶವಂತೂ ಆಗಲಿದೆ. ಇದನ್ನ ಅವರು ಕಥೆಯನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅವರದೇನೂ ದೋಷವಿಲ್ಲ. ಕಲ್ಪದ ಹಿಂದೆಯೂ ಹೀಗೇ ಆಗಿತ್ತು. ಇದು 5000 ವರ್ಷದ ಮಾತಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ ಮತ್ತು ಅನೇಕ ಬಾರಿ ತಿಳಿಸಿದ್ದಾರೆ. ಮಕ್ಕಳೇ, ನೀವು ಇದನ್ನ ಬರೆಯುತ್ತೀರಿ. 5000 ವರ್ಷಗಳ ಹಿಂದೆ ಚಾಚೂ ತಪ್ಪದೆ ಕಲ್ಪದ ಹಿಂದೆಯೂ ಸಹ ಭಾರತದಲ್ಲಿ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲು ಇಂತಹ ಸಂಗ್ರಹಾಲಯವನ್ನ ತೆರೆದಿದ್ದೆವು. ಇದನ್ನು ಸಹ ಸ್ಪಷ್ಟವಾಗಿ ಬರೆಯಿರಿ. ಆಗ ಅನ್ಯರು ಬಂದು ತಿಳಿದುಕೊಳ್ಳಲಿ. ತಂದೆಯು ಬಂದಿದ್ದಾರೆ. ತಂದೆಯ ಆಸ್ತಿಯು ಸ್ವರ್ಗದ ರಾಜ್ಯಭಾಗ್ಯವಾಗಿದೆ. ಭಾರತವು ಸ್ವರ್ಗವಾಗಿತ್ತು. ಮೊದಲು ಹೊಸ ಪ್ರಪಂಚದಲ್ಲಿ ಹೊಸ ಭಾರತ ಸ್ವರ್ಗವಾಗಿತ್ತು. ಸ್ವರ್ಗದಿಂದ ನರ್ಕ. ಇದು ಬಹಳ ದೊಡ್ಡ ಬೇಹದಿನ ನಾಟಕವಾಗಿದೆ. ಇದರಲ್ಲಿ ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. 84 ಜನ್ಮಗಳ ಪಾತ್ರವನ್ನು ಅಭಿನಯಿಸಿ ಮತ್ತೆ ನಾವು ಹಿಂತಿರುಗಿ ಹೋಗುತ್ತೇವೆ. ಮೊದಲು ನಾವು ಮಾಲೀಕರಾಗಿದ್ದೆವು, ನಂತರ ಕಂಗಾಲರಾಗಿದ್ದೇವೆ. ಈಗ ಮತ್ತೆ ತಂದೆಯ ಮತದಂತೆ ನಡೆದು ಮಾಲೀಕರಾಗುತ್ತಿದ್ದೇವೆ. ನಿಮಗೂ ಗೊತ್ತಿದೆ, ನಾವು ಶ್ರೀಮತದಂತೆ ನಡೆದು ಭಾರತವನ್ನ ಸ್ವರ್ಗವನ್ನಾಗಿ ಮಾಡುತ್ತೇವೆ. ಅವಶ್ಯವಾಗಿ ಪಾವನರಾಗಬೇಕಿದೆ. ಪಾವನರಾಗುವ ಕಾರಣವೇ ಅತ್ಯಾಚಾರವಾಗುತ್ತದೆ. ಹೀಗೆ ಮಕ್ಕಳಿಗೆ ತಂದೆಯು ಬಹಳಷ್ಟು ತಿಳಿಸುತ್ತಾರೆ. ಆದರೆ ಹೊರಗಡೆ ಹೋದಾಗ ಮತ್ತೆ ಬುದ್ಧಿಹೀನರಾಗಿ ಬಿಡುತ್ತಾರೆ. ಆಶ್ಚರ್ಯವಾಗಿ ಕೇಳುತ್ತಾರೆ, ನಡೆಯುತ್ತಾರೆ, ಅನ್ಯರಿಗೂ ಜ್ಞಾನ ನೀಡುತ್ತಾರೆ. ಅಹೋ, ಮಾಯೆಗೆ ವಶರಾಗಿ ಹೇಗಿದ್ದರೋ ಹಾಗೆಯೇ ಆಗಿಬಿಡುತ್ತಾರೆ. ಕೆಲವರಂತೂ ಅದಕ್ಕಿಂತಲೂ ಹಾಳಾಗಿ ಬಿಡುತ್ತಾರೆ. ಕಾಮವಿಕಾರದಲ್ಲಿ ಸಿಲುಕಿಕೊಂಡರೆಂದರೆ ಬಿದ್ದರೆಂದರ್ಥ. ಶಿವ ತಂದೆಯು ಈ ಭಾರತವನ್ನ ಶಿವಾಲಯವನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳು ಸಹ ಪುರುಷಾರ್ಥ ಮಾಡಬೇಕು. ಈ ಬೇಹದಿನ ತಂದೆಯು ಬಹಳ ಮಧುರ ತಂದೆಯಾಗಿದ್ದಾರೆ. ಒಂದು ವೇಳೆ ಇದು ಎಲ್ಲರಿಗೂ ಗೊತ್ತಾಗಿ ಬಿಟ್ಟರೆ ಅನೇಕರು ಬಂದು ಬಿಡುತ್ತಾರೆ. ಆಗ ವಿದ್ಯೆಯು ಮುಂದುವರಿಯುವುದಿಲ್ಲ. ವಿದ್ಯಾಭ್ಯಾಸದಲ್ಲಂತೂ ಏಕಾಂತವಿರಬೇಕು. ಮುಂಜಾನೆಯ ಸಮಯದಲ್ಲಿ ಎಷ್ಟೊಂದು ಶಾಂತಿ ಇರುತ್ತದೆ. ನಾವು ನಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡುತ್ತೇವೆ. ನೆನಪಿಲ್ಲದೆ ವಿಕರ್ಮಗಳು ಹೇಗೆ ವಿನಾಶವಾಗುತ್ತದೆ? ಇದೇ ಚಿಂತೆ ಇರುತ್ತದೆ. ಈಗ ಪತಿತ ಕಂಗಾಲರಾಗಿ ಬಿಟ್ಟಿದ್ದೇವೆ. ಈಗ ಮತ್ತೆ ಪಾವನ ಕಿರೀಟಧಾರಿಗಳು ಹೇಗಾಗುವುದು? ತಂದೆಯಂತೂ ಬಹಳ ಸಹಜವಾದ ಮಾತುಗಳನ್ನು ತಿಳಿಸುತ್ತಾರೆ. ಏರುಪೇರುಗಳಂತೂ ಆಗುತ್ತಿರುತ್ತದೆ. ಇದರಲ್ಲಿ ಭಯಪಡುವ ಮಾತಿಲ್ಲ. ತಂದೆಯಂತೂ ಬಹಳ ಸಾಧಾರಣವಾಗಿದ್ದಾರೆ. ಉಡುಪು ಮೊದಲಾದವುಗಳೆಲ್ಲವೂ ಮೊದಲಿನದೇ.
ಏನೂ ಸಹ ಅಂತರವಿಲ್ಲ. ಸನ್ಯಾಸಿಗಳಾದರೂ ಮನೆ ಮಠವನ್ನು ಬಿಟ್ಟು ಕಾವಿ ಬಟ್ಟೆಯನ್ನು ಧರಿಸುತ್ತಾರೆ. ಆದರೆ ಇವರಂತೂ ಅಂದರೆ ಬ್ರಹ್ಮ ತಂದೆಯಂತೂ ಅದೇ ವೇಷಭೂಷದಲ್ಲಿದ್ದಾರೆ. ಕೇವಲ ತಂದೆಯು ಪ್ರವೇಶ ಮಾಡಿದರೂ ಮತ್ತೇನು ವ್ಯತ್ಯಾಸವಿಲ್ಲ. ಹೇಗೆ ತಂದೆಯು ಮಕ್ಕಳನ್ನ ಪ್ರೀತಿಯಿಂದ ಸಂಭಾಲನೆ ಮಾಡುತ್ತಾರೆ, ಪಾಲನೆ ಪೋಷಣೆ ಮಾಡುತ್ತಾರೆಯೋ ಹಾಗೆಯೇ ಇವರೂ ಮಾಡುತ್ತಾರೆ. ಯಾವುದೇ ಅಹಂಕಾರದ ಮಾತಿಲ್ಲ. ಬಹಳ ಸಾಧಾರಣ ರೀತಿಯಿಂದ ನಡೆಯುತ್ತಾರೆ. ಬಾಕಿ ಇರುವುದಕ್ಕಾಗಿ ಮನೆಯನ್ನ ಕಟ್ಟಿಸಬೇಕಾಗುತ್ತದೆ. ಅದು ಸಾಧಾರಣ. ನಿಮಗಂತೂ ಬೇಹದಿನ ತಂದೆಯು ಓದಿಸುತ್ತಾರೆ. ತಂದೆಯಂತೂ ಆಯಸ್ಕಾಂತವಾಗಿದ್ದಾರೆ ಅಂದಾಗ ಅವರು ಕಡಿಮೆ ಏನು? ಮಕ್ಕಳು ಪವಿತ್ರರಾಗುತ್ತಾ ಬಂದರೆ ಬಹಳ ಸುಖ ಸಿಗುತ್ತದೆ. ಮನುಷ್ಯರಂತೂ ಇವರಲ್ಲಿ ಯಾವುದೋ ಶಕ್ತಿ ಇದೆ ಎಂದು ಹೇಳುತ್ತಾರೆ. ಆದರೆ ಯಾವುದಕ್ಕೆ ಶಕ್ತಿ ಎಂದು ಹೇಳುತ್ತಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ತಂದೆಯು ಸರ್ವಶಕ್ತಿವಂತನಾಗಿದ್ದಾರೆ. ಅವರು ಎಲ್ಲರನ್ನ ಹೀಗೆ ಮಾಡುತ್ತಾರೆ. ಆದರೆ ಎಲ್ಲರೂ ಒಂದೇ ರೀತಿ ಆಗಲು ಸಾಧ್ಯವಿಲ್ಲ. ಹಾಗೆ ಎಲ್ಲರೂ ಒಂದೇ ರೀತಿ ಆಗುವಂತಿದ್ದರೆ ಎಲ್ಲರ ಮುಖಲಕ್ಷಣಗಳು ಸಹ ಒಂದೇ ರೀತಿಯಾಗಿರುತ್ತಿತ್ತು. ಪದವಿಯೂ ಒಂದೇ ರೀತಿಯಾಗಿ ಬಿಡುತ್ತದೆ. ಆದರೆ ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. 84 ಜನ್ಮಗಳಲ್ಲಿ ನಿಮಗೆ ಅದೇ 84 ಮುಖಲಕ್ಷಣಗಳು ಸಿಗುತ್ತದೆ. ನಿಮಗೆ ಯಾವುದು ಕಲ್ಪದ ಹಿಂದೆ ಸಿಕ್ಕಿತೋ ಅದೇ 84 ಮುಖಲಕ್ಷಣಗಳು ಸಿಗುತ್ತದೆ. ಅದೇ ಸಿಗುತ್ತಿರುತ್ತವೆ. ಇದರಲ್ಲಿ ಸ್ವಲ್ಪವೂ ಅಂತರವಿರುವುದಿಲ್ಲ. ಇವು ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳು ಮತ್ತು ಧಾರಣೆ ಮಾಡಿಕೊಳ್ಳುವ ಮಾತುಗಳಾಗಿವೆ. ವಿನಾಶವಂತೂ ಅವಶ್ಯವಾಗಿ ಆಗಬೇಕಾಗಿದೆ. ಈಗಂತೂ ವಿಶ್ವದಲ್ಲಿ ಸಂಪೂರ್ಣ ಶಾಂತಿ ಇರಲು ಸಾಧ್ಯವಿಲ್ಲ. ಪರಸ್ಪರ ಹೊಡೆದಾಡುತ್ತಿರುತ್ತಾರೆ. ಮೃತ್ಯುವು ಸಹ ತಲೆಯ ಮೇಲೆ ನಿಂತಿದೆ. ನಾಟಕದ ಅನುಸಾರ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ, ಅನ್ಯ ಧರ್ಮಗಳ ವಿನಾಶವಾಗಲಿದೆ. ಅಣುಬಾಂಬ್ಸ್ಗಳನ್ನು ತಯಾರಿಸುತ್ತಾರೆ. ಪ್ರಾಕೃತಿಕ ವಿಕೋಪಗಳೂ ಆಗುತ್ತದೆ. ದೊಡ್ಡ ದೊಡ್ಡ ಕಲ್ಲುಗಳು ಬೀಳುತ್ತದೆ. ಅದರಿಂದ ಎಲ್ಲ ಮನೆಗಳು ಬಿದ್ದು ಹೋಗುತ್ತದೆ. ಮನೆಯನ್ನ ಎಷ್ಟೇ ಶಕ್ತಿಶಾಲಿಯಾಗಿ ಕಟ್ಟಿಸಲಿ, ಶಕ್ತಿಶಾಲಿ ಬುನಾದಿಯನ್ನ ಹಾಕಿಸಲಿ, ಆದರೆ ಏನೂ ಉಳಿಯುವುದಿಲ್ಲ. ಭೂಕಂಪವಾದರೂ ಸಹ ಇವು ಬೀಳುವುದಿಲ್ಲವೆಂದು ಬುನಾದಿಯನ್ನ ಹಾಕಿಸುತ್ತಾರೆ. ಆದರೆ ಎಷ್ಟಾದರೂ ಮಾಡಿ 100 ಅಂತಸ್ತುಗಳನ್ನಾದರೂ ಕಟ್ಟಿಸಿ, ಆದರೆ ವಿನಾಶವಂತೂ ಆಗುತ್ತದೆ, ಏನೂ ಉಳಿಯುವುದಿಲ್ಲ. ತಾವು ಮಕ್ಕಳು ಸ್ವರ್ಗದ ಆಸ್ತಿಯನ್ನು ಪಡೆಯಲು ಇಲ್ಲಿಗೆ ಬಂದಿದ್ದೀರಿ. ವಿದೇಶದಲ್ಲಿ ನೋಡಿ ಏನಾಗಿ ಬಿಟ್ಟಿದೆ. ಇದಕ್ಕೆ ರಾವಣನ ಆಡಂಬರವೆಂದು ಹೇಳಲಾಗುತ್ತದೆ. ನಾನು ಕಡಿಮೆ ಏನಿಲ್ಲ ಎಂದು ಮಾಯೆಯೂ ಹೇಳುತ್ತದೆ. ಅಲ್ಲಂತೂ ನಿಮ್ಮ ವಜ್ರ ವೈಡೂರ್ಯಗಳ ಮಹಲುಗಳಿರುತ್ತದೆ. ಎಲ್ಲ ವಸ್ತುಗಳು ಚಿನ್ನದಿಂದ ಮಾಡಲ್ಪಟ್ಟಿರುತ್ತದೆ. ಅಲ್ಲಿ ಎರಡನೇ ಮೂರನೇ ಅಂತಸ್ತು ಮಹಡಿಗಳನ್ನು ಕಟ್ಟಿಸುವ ಅವಶ್ಯಕತೆ ಇರುವುದಿಲ್ಲ.
ಜಮೀನಿಗಾಗಿಯೂ ಖರ್ಚು ಮಾಡಬೇಕಾಗುವುದಿಲ್ಲ. ಎಲ್ಲವೂ ಯಥೇಚ್ಛವಾಗಿರುತ್ತದೆ. ಅಂದ ಮೇಲೆ ಮಕ್ಕಳು ಬಹಳ ಪುರುಷಾರ್ಥ ಮಾಡಬೇಕು, ಎಲ್ಲರಿಗೆ ಸಂದೇಶ ಕೊಡಬೇಕು. ಒಳ್ಳೊಳ್ಳೆಯ ಮಾರ್ಗದರ್ಶಕರಾಗಿ ಮಕ್ಕಳು ರಿಫ್ರೆಶ್ ಆಗಲು ಬರುತ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಕಲ್ಪದ ನಂತರವೂ ಬರುತ್ತಾರೆ. ಇಷ್ಟೊಂದು ಮಕ್ಕಳು ಬಂದಿದ್ದಾರೆ, ಆದರೆ ಇವರೆಲ್ಲರನ್ನ ಮತ್ತೆ ನೋಡುತ್ತೇನೆಯೋ ಇಲ್ಲವೋ ಗೊತ್ತಿಲ್ಲ. ಇವರೆಲ್ಲರೂ ಮಕ್ಕಳಾಗಿಯೇ ಉಳಿಯುತ್ತಾರೆಯೋ ಅಥವಾ ಇಲ್ಲವೋ? ಬರುವವರಂತೂ ಅನೇಕರು ಬಂದರು, ಆದರೆ ಆಶ್ಚರ್ಯವಾಯಿತೆಂಬ ಹಾಗೆ ಓಡಿ ಹೋದರು. ಬಾಬಾ, ನಾವು ಬಿದ್ದು ಹೋದೆವು ಎಂದು ಕೆಲವರು ಬರೆಯುತ್ತಾರೆ. ಅರೆ, ರೂಪಿಸಿಕೊಂಡಿರುವ ಸಂಪಾದನೆಯನ್ನ ಹಾಳು ಮಾಡಿಕೊಂಡಿದ್ದೀರಿ, ಮತ್ತೆ ಇಷ್ಟು ಮೇಲೇರಲು ಸಾಧ್ಯವಾಗುವುದಿಲ್ಲ. ಇದು ದೊಡ್ಡದಕ್ಕಿಂತಲೂ ದೊಡ್ಡ ಉಲ್ಲಂಘನೆಯಾಗಿದೆ. ಹೇಗೆ ಅವರು ಸಹ ಆದೇಶವನ್ನು ಹೊರಡಿಸುತ್ತಾರೆ, ಇಂತಹ ಸಮಯದಲ್ಲಿ ಯಾರೂ ಹೊರಗಡೆ ಹೋಗಬೇಡಿ ಎಂದು, ಇಲ್ಲವಾದಲ್ಲಿ ಗುಂಡನ್ನು ಹಾರಿಸಲಾಗುತ್ತದೆ ಎಂದು. ಹಾಗೆಯೇ ತಂದೆಯೂ ಹೇಳುತ್ತಾರೆ, ವಿಕಾರದಲ್ಲಿ ಹೋಗುತ್ತೀರೆಂದರೆ ಬಿದ್ದು ಹೋಗುತ್ತೀರಿ, ಎಚ್ಚರದಿಂದಿರಿ ಎನ್ನುವುದು ಭಗವಂತನ ಆದೇಶವಾಗಿದೆ ಅಲ್ಲವೇ? ಇತ್ತೀಚೆಗಂತೂ ವಿಷ ಅನಿಲದ ಇಂತಹ ಪದಾರ್ಥಗಳು ಹೊರಬರುತ್ತದೆ. ಅದರಿಂದ ಮನುಷ್ಯರು ಕುಳಿತು ಕುಳಿತಿದ್ದಂತೆಯೇ ಸಮಾಪ್ತಿಯಾಗಿ ಬಿಡುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ನಿಗದಿಯಾಗಿದೆ. ಏಕೆಂದರೆ ಅಂತಿಮದಲ್ಲಿ ಆಸ್ಪತ್ರೆ ಮೊದಲಾದವುಗಳು ಇರುವುದೇ ಇಲ್ಲ. ಆತ್ಮವು ಬೇಗನೆ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ದುಃಖ, ಕ್ಲೇಶ ಮೊದಲಾದವುಗಳೆಲ್ಲವೂ ದೂರವಾಗುತ್ತದೆ. ಅಲ್ಲಿ ಕಲಹ ಕ್ಲೇಶವಿರುವುದೇ ಇಲ್ಲ. ಆತ್ಮವು ಸ್ವತಂತ್ರವಾಗಿರುತ್ತದೆ. ಯಾವ ಸಮಯದಲ್ಲಿ ಆಯಸ್ಸು ಪೂರ್ಣವಾಗುತ್ತದೆ ಆಗ ಶರೀರವನ್ನು ಬಿಟ್ಟು ಬಿಡುತ್ತದೆ. ಅಲ್ಲಿ ಮೃತ್ಯು ಎಂಬ ಹೆಸರೇ ಇರುವುದಿಲ್ಲ. ರಾವಣನೇ ಇರುವುದಿಲ್ಲವೆಂದರೆ ಮೃತ್ಯುವೆಲ್ಲಿಂದ ಬರುತ್ತದೆ? ಈ ಮೃತ್ಯು ರಾವಣನ ದೂತನಾಗಿದ್ದಾನೆ, ಭಗವಂತನ ದೂತನಲ್ಲ. ಭಗವಂತನ ಮಕ್ಕಳಂತೂ ಬಹಳ ಪ್ರಿಯರಾಗಿದ್ದೀರಿ. ತಂದೆಯು ಎಂದೂ ಸಹ ಮಕ್ಕಳ ದುಃಖವನ್ನು ಸಹನೆ ಮಾಡಲು ಸಾಧ್ಯವಿಲ್ಲ. ನಾಟಕದ ಅನುಸಾರ ಕಲ್ಪದ ಮುಕ್ಕಾಲು ಭಾಗ ನೀವು ಸುಖವನ್ನು ಪಡೆಯುತ್ತೀರಿ. ತಂದೆಯು ಇಷ್ಟೊಂದು ಸುಖವನ್ನು ಕೊಡುತ್ತಾರೆಂದರೆ ಅವರ ಶ್ರೀಮತದಂತೆ ನಡೆಯಬೇಕಾಗಿದೆ ಅಲ್ಲವೇ? ಇದು ನಿಮ್ಮ ಅಂತಿಮ ಜನ್ಮವಾಗಿದೆ. ಆದ್ದರಿಂದ ನೀವು ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಸಹ ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾಗಬೇಕೆಂದು ತಂದೆಯು ತಿಳಿಸುತ್ತಾರೆ. ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತದೆ. ಜನ್ಮ ಜನ್ಮಾಂತರದ ಪಾಪವು ತಲೆಯ ಮೇಲಿದೆ. ತಮೋಪ್ರಧಾನರಿಂದ ಅವಶ್ಯವಾಗಿ ಸತೋಪ್ರಧಾನರಾಗಬೇಕಾಗಿದೆ. ತಂದೆಯು ಸರ್ವಶಕ್ತಿವಂತ ಅಥಾರಿಟಿಯಾಗಿದ್ದಾರೆ.
ಆಲ್ಮೈಟಿ ಅಥಾರಿಟಿಯಾಗಿದ್ದಾರೆ. ಯಾರೆಲ್ಲ ಶಾಸ್ತ್ರ ಮೊದಲಾದವುಗಳನ್ನು ಓದುತ್ತಾರೆಯೋ ಅವರನ್ನ ಶಾಸ್ತ್ರಗಳ ಅಥಾರಿಟಿ ಎಂದು ಹೇಳುತ್ತಾರೆ. ಈಗ ತಂದೆಯು ತಿಳಿಸುತ್ತಾರೆ, ಎಲ್ಲರ ಅಥಾರಿಟಿ ನಾನಾಗಿದ್ದೇನೆ. ನಾನು ಈ ಬ್ರಹ್ಮರವರ ಮೂಲಕ ಎಲ್ಲ ಶಾಸ್ತ್ರಗಳನ್ನು ತಿಳಿಸುತ್ತೇನೆ. ತಮ್ಮನ್ನ ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿದ್ದೆ ಆದರೆ ಪಾಪಗಳು ವಿನಾಶವಾಗುತ್ತದೆ. ಬಾಕಿ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಹೇಗೆ ಪಾವನರಾಗುತ್ತೀರಿ? ಎಲ್ಲಾದರೂ ಸ್ವಲ್ಪ ನೀರಿದ್ದರೂ ಸಹ ಅದನ್ನು ತೀರ್ಥವೆಂದು ತಿಳಿದು ಅದರಲ್ಲಿ ಸ್ನಾನ ಮಾಡಿಬಿಡುತ್ತಾರೆ. ಇದಕ್ಕೆ ತಮೋಪ್ರಧಾನ ನಿಶ್ಚಯವೆಂದು ಹೇಳಲಾಗುತ್ತದೆ. ನಿಮ್ಮದು ಸತೋಪ್ರಧಾನ ನಿಶ್ಚಯವಾಗಿದೆ. ತಂದೆಯು ತಿಳಿಸುತ್ತಾರೆ, ಇದರಲ್ಲಿ ಹೆದರುವ ಮಾತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಫಸ್ಟ್ ಪಾಯಿಂಟ್, ಭಗವಂತನು ಪವಿತ್ರರಾಗುವ ಯಾವ ಆಜ್ಞೆಯನ್ನು ನೀಡಿದ್ದಾರೆಯೋ ಅದನ್ನು ಎಂದೂ ಉಲ್ಲಂಘಿಸಬಾರದು. ಬಹಳ ಬಹಳ ಎಚ್ಚರದಿಂದಿರಬೇಕು. ಬಾಪ್ದಾದ ಇಬ್ಬರ ಪಾಲನೆಯ ಮರುಪಾವತಿಗಾಗಿ ಪವಿತ್ರರಾಗಿದ್ದು ತೋರಿಸಬೇಕು. ಸೆಕೆಂಡ್ ಪಾಯಿಂಟ್, ನಾಟಕದ ಪೂರ್ವ ನಿಶ್ಚಿತವು ಅಟಲವಾಗಿ ಮಾಡಲ್ಪಟ್ಟಿದೆ. ಅದನ್ನರಿತು ಸದಾ ನಿಶ್ಚಿಂತರಾಗಿರಬೇಕು. ವಿನಾಶಕ್ಕೆ ಮುಂಚೆ ಎಲ್ಲರಿಗೂ ತಂದೆಯ ಸಂದೇಶವನ್ನು ಕೊಡಬೇಕು. ವರದಾನ, ಜ್ಞಾನ ಅಮೃತದಿಂದ ಬಾಯಾರಿರುವ ಆತ್ಮಗಳ ಬಾಯಾರಿಕೆ ಹೋಗಲಾಡಿಸಿ ತೃಪ್ತಿ ಮಾಡಿಸುವಂತಹ ಮಹಾನ್ ಪುಣ್ಯಾತ್ಮ ಭವ. ವರದಾನದ ವಿಶ್ಲೇಷಣೆ: ಯಾರೇ ಬಾಯಾರಿರುವವರ ಬಾಯಾರಿಕೆಯನ್ನು ದೂರ ಮಾಡುವುದು ಮಹಾನ್ ಪುಣ್ಯದ ಕೆಲಸವಾಗಿದೆ. ಹೇಗೆ ನೀರು ಸಿಗದೆ ಹೋದಾಗ ದಾಹದಿಂದ ಚಟಪಡಿಸುತ್ತಾರೆ, ಇಂತಹ ಜ್ಞಾನ ಅಮೃತ ಸಿಗದ ಕಾರಣ ಆತ್ಮಗಳು ದುಃಖ ಅಶಾಂತಿಯಲ್ಲಿ ಚಟಪಡಿಸುತ್ತಿದ್ದಾರೆ. ಆಗ ಅವರಿಗೆ ಜ್ಞಾನ ಅಮೃತ ಕೊಟ್ಟು ಬಾಯಾರಿಕೆಯನ್ನು ನೀಗಿಸುವಂತಹವರಾಗಿ. ಹೇಗೆ ಊಟ ಮಾಡಲು ಸಮಯ ತೆಗೆಯುತ್ತೀರಿ, ಏಕೆಂದರೆ ಅವಶ್ಯಕವಾಗಿದೆ, ಅದೇ ರೀತಿ ಈ ಪುಣ್ಯದ ಕಾರ್ಯವನ್ನು ಮಾಡುವುದು ಸಹ ಅವಶ್ಯಕವಾಗಿದೆ. ಆದ್ದರಿಂದ ಈ ಚಾನ್ಸ್ ತೆಗೆದುಕೊಳ್ಳಿರಿ. ಇದಕ್ಕಾಗಿಯೇ ಸಮಯವನ್ನು ತೆಗೆಯಬೇಕು. ಆಗ ಹೇಳಲಾಗುತ್ತದೆ ಮಹಾನ್ ಪುಣ್ಯಾತ್ಮ ಎಂದು. ಸ್ಲೋಗನ್: ಕಳೆದು ಹೋದದ್ದಕ್ಕೆ ಬಿಂದು ಹಾಕಿ ಸಾಹಸದಿಂದ ಮುಂದುವರಿಯಿರಿ. ಆಗ ತಂದೆಯಿಂದ ಸಹಾಯ ಸಿಗುತ್ತದೆ. ಒಳ್ಳೆಯದು. ಓಂ ಶಾಂತಿ.